ಸಾರ್ವಜನಿಕ ಶ್ರೀ ಗಣೇಶ ಸೇವಾ ಸಮಿತಿ ಬೀರಿ ಕೋಟೆಕಾರ್ ಇಲ್ಲಿನ ಐವತ್ತ ಮೂರನೇ ವರ್ಷದ ಸಾರ್ವಜನಿಕ ಬೀರಿ ಗಣೇಶೋತ್ಸವ ತಾರೀಕು ಏಳರಿಂದ ಒಂಬತ್ತರ ತನಕ ಶ್ರೀ ಗಣೇಶ ಭಜನಾ ಮಂದಿರ ಆವರಣದಲ್ಲಿ ವಿಜೃಂಭಣೆಯಿಂದ ನಡೆದಿದೆ. ತಂತ್ರಿಗಳಾದ ವೇದಮೂರ್ತಿ ಬ್ರಹ್ಮಶ್ರೀ ಉಚ್ಚಿಲತಾಯ ನೀಲೇಶ್ವರ ಶ್ರೀ ಕೆ ಯು ಪದ್ಮನಾಭ ತಂತ್ರಿಯವರ ಹಿರಿತನದಲ್ಲಿ ವಿವಿಧ ವೈದಿಕ, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನಡೆದಿದೆ. ತಾರೀಕು ಏಳರ ಶನಿವಾರದಂದು ಬೆಳಿಗ್ಗೆ ಐದು ಗಂಟೆಗೆ ತಂತ್ರಿಗಳ ಆಗಮನದ ಬಳಿಕ ಸ್ಥಳ ಶುದ್ಧಿ, ದೇವತಾ ಪ್ರಾರ್ಥನೆ, ಗಣಹೋಮ ನಡೆದು ಬೆಳಿಗ್ಗೆ ಆರು ಮೂವತ್ತಕ್ಕೆ ಶ್ರೀ ಗಣೇಶನ ವಿಗ್ರಹ ಪ್ರತಿಷ್ಠೆ, ಬಳಿಕ ಶ್ರೀ ಗಣೇಶ ಸುದ್ದಿ, ಲಲಿತ ಸಹಸ್ರನಾಮ ಪಠಣ ನಡೆದಿದೆ. ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಭಜನೆ, ಹಾಗೆಯೇ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಪುಷ್ಪಾಂಜಲಿ, ಮಹಾಪೂಜೆ, ಪ್ರಸಾದ ವಿತರಣೆ ನೆರವೇರಿದ್ದು, ರಾತ್ರಿ ಎಂಟು ಮೂವತ್ತಕ್ಕೆ ದೀಪಾರಾಧನೆ, ಹೂವಿನ ಪೂಜೆ, ಮಹಾಪೂಜೆ, ಪ್ರಸಾದ ವಿತರಣೆ ನಡೆದಿದೆ. ಹಾಗೆಯೇ ವಿವಿಧ ಕಾರ್ಯಕ್ರಮಗಳು ಕೂಡ ಗಣೇಶೋತ್ಸವದ ಮೆರುಗನ್ನ ಹೆಚ್ಚಿಸಿದೆ.
ಶ್ರೀ ಗಣೇಶ ಸೇವಾ ಸಮಿತಿ ಬೀರಿಕೋಟೆಕಾರ್ ಇದರ ಐವತ್ಮೂರನೇ ವರ್ಷದ ಬೀರಿ ಗಣೇಶೋತ್ಸವದ ಕಾರ್ಯಕ್ರಮಕ್ಕೆ ನಾವೆಲ್ಲ ಸೇರಿದ್ದೇವೆ. ಇವತ್ತು ವಿಶೇಷವಾಗಿ ನಿನ್ನೆ ಗಣಪತಿ ಮೂರ್ತಿಯನ್ನು ಶಂಕರನಾರಾಯಣ ಆಚಾರ್ಯವರ ಮನೆಯಿಂದ ತರಲಾಗಿದೆ ಉತ್ಸವ ಸ್ಥಳಕ್ಕೆ. ಇವತ್ತು ಪ್ರತಿಷ್ಠಾಪನೆಗೊಂಡು ಇವತ್ತು ಸಂಜೆಯಿಂದ ಬೆಳಿಗ್ಗೆಯಿಂದ ಭಜನೆ, ವಿವಿಧ ಧಾರ್ಮಿಕ ವೈದಿಕ ಕಾರ್ಯಕ್ರಮ ನಡೀತಾ ಇದೆ. ಸಂಜೆ ಇನ್ನು ವಿಶೇಷವಾಗಿ ಸಭಾ ಕಾರ್ಯಕ್ರಮ ನಡೀಲಿಕ್ಕಿದೆ. ಸಭಾ ಕಾರ್ಯಕ್ರಮ ಆದ ಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮ ಅಂಗವಾಗಿ ಸ್ಥಳೀಯ ಮಕ್ಕಳ ನೃತ್ಯ ಇದೆ. ಆನಂತರ ನಾಳೆ ಕೂಡ ವಿವಿಧ ವೈದಿಕ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿಕ್ಕಿದೆ. ಆ ಕಾರ್ಯಕ್ರಮ ಆದ ಮೇಲೆ ನಾಳೆ ಗರುಡ ಪಂಚಮಿ ಅನ್ನುವಂಥ ನಾಟಕ ಕೂಡ ಇದೆ. ಮತ್ತು ನಮ್ಮ ಈ ಸಮಾಜದಲ್ಲಿ ಯಾರು ಸಾಮಾಜಿಕವಾಗಿ ತುಂಬ ಕೆಲಸವನ್ನು ಮಾಡಿದ್ದಾರೆ ಸಮಾಜದಲ್ಲಿ, ಅವರಿಗೆ ವಿಶೇಷವಾದಂಥ ಒಂದು ಗೌರವಾಭಿನಂದನೆ ಕಾರ್ಯಕ್ರಮ ನಾಳಿನ ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಅದೇ ರೀತಿ ನಾಡಿದ್ದು ಸುಮಾರು ನಾಲ್ಕು ಗಂಟೆಗೆ ಸಂಜೆ ವಿಶೇಷವಾಗಿ ವೈಭವದ ಬೀರಿ ಗಣೇಶೋತ್ಸವದ ಶೋಭಾಯಾತ್ರೆ ನಡೆಯಲಿಕ್ಕಿದೆ. ಈ ಶೋಭಾಯಾತ್ರೆ ಬೀರಿಯಿಂದ ಹೊರಟು ತಲಪಾಡಿಗೆ ಹೋಗಿ ಅಲ್ಲಿಂದ ಪುನಃ ಬೀರಿಗೆ ಬಂದು ಕೋಟೆಕಾರಿಗೆ ಬಂದು ಅಲ್ಲಿಂದ ಸೋಮೇಶ್ವರದಲ್ಲಿ ಜಲವಿಸರ್ಜನೆಗೊಳ್ಳಲಿಕ್ಕಿದೆ. ಎಲ್ಲ ಕಾರ್ಯಕ್ರಮದಲ್ಲೂ ಕೂಡ ಎಲ್ಲ ನಮ್ಮ ಸಮಸ್ತ ಹಿಂದೂ ಬಾಂಧವರು ಕೂಡ ಭಾಗವಹಿಸಬೇಕಾಗಿ ಈ ಮೂಲಕ ಕೇಳಿಕೊಳ್ತಾ ಇದ್ದೇವೆ. ವಿಶೇಷವಾಗಿ ಎಲ್ಲ ಹಿರಿಯರ ಸಮಕ್ಷಮದಲ್ಲಿ ಹಿರಿಯರು ಕಟ್ಟಿದ ಸಂಸ್ಥೆ ಆಗಿದ್ದುಕೊಂಡು, ಜಲಂಧರಯ್ಯವರಂಥ ಹಿರಿಯರು ಕಟ್ಟಿದ ಸಂಸ್ಥೆ, ಎಲ್ಲ ಹಿರಿಯರು ಕೆಲಸ ಮಾಡಿದಂಥ ಸಂಸ್ಥೆ ಆಗಿದ್ದುಕೊಂಡು ಆ ಸಂಸ್ಥೆಯಲ್ಲಿ ನಾವು ಕೂಡ ಕೆಲಸ ಮಾಡ್ತಾ ಇದ್ದೇವೆ. ಹಳೆಬೇರು ಹೊಸ ಚಿಗುರು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಒಟ್ಟಾಗಿ ಕೆಲಸ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಈ ಬೀರಿ ಗಣೇಶೋತ್ಸವವನ್ನು ಯಶಸ್ವಿ ಮಾಡಿಕೊಡಬೇಕು ಅಂತೇಳಿ ನಾನು ಸಮಸ್ತ ಹಿಂದೂ ಸಮಾಜದಲ್ಲಿ ಕೇಳಿಕೊಳ್ತಾ ಇದ್ದೇನೆ.